ಬಹುಶಃ ನನಗೆ ಗೊತ್ತು ನೀವು ಯಾರು ನಮ್ಮ ಭಾಷಣ ಕೇಳಲ್ಲ ಅಂತ. ನೀವು ಕೇಳಕ್ ಬಂದಿರೋದು ಅರ್ಜುನ್ ಜನ್ಯನ ಹಾಡುಗಳನ್ನ, ಹೌದಾ ಅಲ್ವಾ? ಇನ್ನೊಂದು ಪಟ್ಟಿರ್ಲಿ ಅಂತ ಹೇಳ್ಬಿಟ್ಟು ಮಂಗ್ಳಿ ಬೇಳೆ ಬಂದಿದ್ದಾಳೆ ಹೈದರಾಬಾದಿಂದ, ಮಂಗ್ಳಿನೂ ಒಂಚೂರು ನೋಡ್ಕೊಳ್ಳೋಣ ಅಂತ ಬಂದಿದ್ದೀರಾ? ಆ ಇಲ್ವಾ? ಮತ್ತೆ ಇನ್ಯಾದಕ್ಕೆ ಬಂದಿದ್ದೀರಿ? ಆ ನನ್ನನ್ನು ನೋಡಕ್ಕಲ್ಲಪ್ಪ, ನನ್ನನ್ನು ರೆಸ್ಟ್ ಕೊಟ್ಟಿದ್ದೀರಾ, ತಲೆ ಹಾಕಿ ಕೆಡ್ಸ್ಕೊತೀರಾ? ಅಥವಾ ಅನುಶ್ರೀ ನೋಡಕ್ ಬಂದಿದ್ದೀರಾ? ಓ, ನಿಮ್ಗೆ ಮಾರ್ಕೆಟ್ ಜಾಸ್ತಿ ರೀ ಎಲ್ರಿಗಿನ್ನ. ಅನುಶ್ರೀ ನೋಡಕ್ ಬಂದಿದ್ದೀರಾ? ಪರವಾಗಿಲ್ಲ, ಅವರು ಚೆನ್ನಾಗಿ ನೋಡ್ತಾ ಇದ್ದಾರೆ ನೋಡಿ. ನಮ್ ರಾಮನಗರ ಜನಕ್ಕೆ ಮೋಸ ಮಾಡಬೇಡಿ ನೀವು. ಅವ್ರು ಬಹಳ ಒಳ್ಳೆಯವರು. ಇವತ್ತು ಒಳ್ಳೆ ಕಾರ್ಯಕ್ರಮಗಳನ್ನ ಅರ್ಜುನ್ ಜನ್ಯ ಮತ್ತು ತಂಡ ನೀಡ್ತಾ ಇದೆ. ನಮ್ಮ ನೆನಪಿರಲಿ ಪ್ರೇಮ್ ಕೂಡ ಬಂದು ಕಾಯ್ತಾ ಇದ್ದಾರೆ ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಹೇಳಿ. ಡಿಕೆ ಶಿವಕುಮಾರ್ ಅವರು ಕೂಡ ರಸ್ತೆಯಲ್ಲಿ ಇದ್ದಾರೆ ಅಂತ ಹೇಳಿ MLA ಅವರು ಹೇಳಿದ್ರು, ಅವರು ಬರ್ತಾ ಇದ್ದಾರೆ ಅಂತ ಹೇಳಿ. ಜೊತೆಗೆ ಬಹಳ ಪ್ರಮುಖವಾಗಿ ಅನೇಕರು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ, ಸ್ಪಾನ್ಸರ್ಸ್ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ತಮ್ಮೆಲ್ಲರ ಪರವಾಗಿ ವಂದಿಸ್ತಾ, ನನ್ನನ್ನ ಬರಮಾಡಿಕೊಟ್ಟಂತ ಶಾಸಕರಿಗೆ ಮತ್ತು ಆಯೋಜಕರಿಗೆ ತಮ್ಮೆಲ್ಲರಿಗೂ ಕೂಡ ವಂದಿಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರಿ ನನ್ನ ಮಾತನ್ನ ಮುಗಿಸ್ತೇನೆ. ಈಗ ನಮ್ಮ ನಾಡಿನ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ
Mike, mike, mike.
Ramanagara ಕ್ಷೇತ್ರದ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಅವರೇ, ಡಿಕೆ ಸುರೇಶ್ ಅವರೇ, ಇನ್ನೊಬ್ಬರು ಮಾಗಡಿ ಶಾಸಕರಾದಂಥ.